ಮರಣ ದಂಡನೆ ಬೇಕು ಸರ್ ನಮ್ಗೆ. ನನ್ ತಂಗಿಗಾಗಿರೋದು ಅನ್ಯಾಯ, ಮರಣ ದಂಡನೆ ಬೇಕು ಸರ್. ನನ್ ತಂಗಿಗೆ ಮೋಸ ಆಗ್ಬಾರ್ದು ಸರ್. ನನ್ ತಂಗಿಗೆ ನ್ಯಾಯ ಬೇಕು.
ಮತ್ತು ಭದ್ರಾಪುರದಲ್ಲಿ ಇದೀವಿ ಅಂದ್ರೆ ಬಿಡದಿ ಸೇರುತ್ತಿದ್ದು, ಬಿಡದಿ ಸ್ಟೇಷನ್ ಲಿಮಿಟ್ಸ್ ಇದ್ರೆ ಭದ್ರಾಪುರದಲ್ಲಿ ನಿನ್ನೆ ನೈಟ್ ಒಂದು ಹದ್ನಾಲ್ಕು ವರ್ಷದ ಒಂದು ಚಿಕ್ಕ ಹೆಣ್ಣು ಮಗು ಪಾಪ ಕಿವಿಡಿ ಮೂಗಿ ಬೇರೆ ಸತ್ತು ಬಿದ್ದಿದೆ ಸರ್, ಹೆಣವಾಗಿ ಬಿದ್ದಿದ್ದಾರೆ. ಕೊಲೆ ಆಗಿರೋದ, ಯಾರ್ ಮಾಡಿರೋದು, ಏನ್ ಮಾಡಿರೋದು ಅಂತ ಗೊತ್ತಿಲ್ಲ. ಅಂತ ಕಚಡ ಸೂಳೆ ಮಕ್ಳಿಗೆ ನಮ್ಮನ್ನ ಅಲ್ಲಿಂದ ಅಲ್ಲಿಗೆ ಸಾಯಿಸ್ಬೇಕು.
ಎಷ್ಟ್ ಗಂಟೆ? ಆರ್ ಗಂಟೆಗೆ ಮನೇಲೇ ಇದ್ಲು ಅವಳು.
ಸಾಯಂಕಾಲ.
ಸಾಯಂಕಾಲ ಇದ್ಲು. ಫಂಕ್ಷನ್ಗೆಲ್ಲ ಹೋಗ್ ಬಂದ್ಲು.
ಹ್ಮ್
ಆಮೇಲೆ ಈ ಕಡೆ ಸೈಡಿಗೆ ಆಟ ಆಡ್ಕೊಳಮ್ಮ ಅಂತ ಹುಡ್ಗಿರ್ ಜೊತೆನೆ ಬಂದ್ಲು. ನಾನು ನೋಡ್ದೆ ಮನ್ಗಿರುವಾಗ ನಮ್ಮಮ್ಮ ಹುಡ್ಕಾಡ್ತಾ ಇತ್ತು, ಇಷ್ಟೊತ್ತಾದ್ರೂ ಬಂದಿಲ್ಲ ಅಂತ. ಒಂಬತ್ ಗಂಟೆ ಆಯ್ತು, ಹುಡ್ಗಿ ಬರ್ತಾ ಬಂದ್ ಬಂದ್ಬಿಡು ಅವಳ ಮನೆ ಹತ್ರ, ಇಷ್ಟೊತ್ತಾದ್ರೂ ಬಂದಿಲ್ಲ ಅನ್ಬಿಟ್ಟು ನನ್ಗೆಲ್ಲ ಎದ್ದು ಎಳ್ಸಿ ನಮ್ ತಂಗಿ ಕಾಣಿಸ್ತಿಲ್ಲ, ಮಗಳು ಕಾಣಿಸ್ತಿಲ್ಲ ಅನ್ಬಿಟ್ಟು ತುಂಬಾ ಊರಲ್ಲೆಲ್ಲ ಸಣ್ಣ ಸಂದ್ಗೆಲ್ ಹುಡ್ಕಿದೀವಿ ಸರ್. ಹುಡ್ಗುರ್ ಜೊತೆ ನಾಲ್ಕು ಹುಡ್ಗುರ್ ಜೊತೆನು ಕೂಡ ಇಲ್ಲಿ ತನಕ ಬಂದು ಹುಡುಕ್ದೋ ಸರ್ ನಾವು. ಆದ್ರೂ ಕೂಡ ಚೂರು ಕಾಣಿಸ್ಲೇ ಇಲ್ಲ.
ಕರೆಂಟ್ ಇತ್ತ ಅವಾಗ?
ಕರೆಂಟ್ ಇರ್ಲಿಲ್ಲ ಸರ್. ಅಲ್ಲಿ ತನಕ ಬಂದಿದ್ರು ಕೂಡ ಕರೆಂಟ್ ಇರ್ಲಿಲ್ಲ. ಕರೆಂಟ್ ಹೊಡೆದೋಯ್ತು ಆ ಟೈಮಲ್ಲಿ.
ಹ್ಮ್.
ಹನ್ನೆರಡು ಗಂಟೆ ಸ್ಟೇಷನ್ ಆಯ್ತು ಬಿಡದಿ ಸೈಡ್ಗೆ. ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದೆ, ತಕ್ಷಣ ತಕೊಳ್ಳೇ ಇಲ್ಲ ಸರ್.
ಏನು?
ತಕ್ಷಣ ತಕೊಂಡಿದ್ರೆ ಒಂದ್ ಹೆಣ್ಮಕ್ಳು ಜೀವ ಉಳಿಸ್ತಾ ಇತ್ತು ಸರ್. ಆದ್ರೂ ಕೂಡ ತಗೊಳ್ಳಿಲ್ಲ ಸರ್. ಅವ್ರು ಪೊಲೀಸರು ತಕೊಂಡಿದ್ರು ಸರ್. ಇಷ್ಟೊತ್ತಲ್ಲಿ ನಮ್ ತಂಗಿ ಬಚಾವ್ ಆಗ್ತಾ ಇದ್ಲು ಸರ್. ಇವಾಗೆಲ್ಲ ಮಾಡ್ಬಿಟ್ಟಿದ್ದಾರೆ, ಸಾಯೋ ಜಾಗದಲ್ಲಿ ಈ ತರ ಎಸ್ತವ್ರೆ ಸರ್.